ದೇವರೆಂದರೆ ತಿರುಪತಿ ತಿಮ್ಮಪ್ಪ ಗುರುಗಳೆಂದರೆ ಮಂತ್ರಾಲಯದ ರಾಗಪ್ಪ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನಮಸ್ಕಾರ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಪೂರ್ಣಬೋಧ ಸ್ತೋತ್ರದ ಬಗ್ಗೆ ಹೇಳ್ತಾ ಇದ್ದೀನಿ ಈ ಪೂರ್ಣಬೌಧ ಸ್ತೋತ್ರಕ್ಕೆ ತುಂಬಾ ಶಕ್ತಿ ಇದೆ ಫ್ರೆಂಡ್ಸ್ ತುಂಬಾ ವೈ ವಿಶೇಷ ಇರುವಂತಹ ಒಂದು ಶ್ಲೋಕ ಇದು ಗುರುರಾಯರಿಗೆ ತುಂಬಾ ಪ್ರಿಯವಾದಂಥ ಶ್ಲೋಕ ಅಂತಲೇ ಹೇಳ್ಬೋದು ಫ್ರೆಂಡ್ ಅತ್ಯಂತ ವೈಶಿಷ್ಟ್ಯತೆಯನ್ನು ಒಳಗೊಂಡಿರುವಂತಹ ಶ್ಲೋಕ ಪೂರ್ಣಭೂತ ಶ್ಲೋಕ ಈ ಶ್ಲೋಕದ ಬಗ್ಗೆ ಇದರ ವಿಶೇಷತೆಯನ್ನ ಬಗ್ಗೆ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ದಯವಿಟ್ಟು ಎಲ್ಲರೂ ಈ ಶ್ಲೋಕದ ಉಪಯೋಗವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್ ಪ್ರತಿಯೊಬ್ಬರೂ ಕೂಡ ಈ ಶ್ಲೋಕವನ್ನು ಪಾರಾಯಣ ಮಾಡಿ ಪ್ರತಿದಿನ ನಿಮಗೆ ಪಾರಾಯಣ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ ಅಟ್ಲೀಸ್ಟ್ ಗುರುವಾರರಾದರೂ ಈ ಶ್ಲೋಕವನ್ನು ಪಾರಾಯಣ ಮಾಡೋದರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಫ್ರೆಂಡ್ಸ್ ದಯವಿಟ್ಟು ಶ್ಲೋಕವನ್ನು ಎಲ್ಲರೂ ಪಾರಾಯಣ ಮಾಡಿ ರಾಘವೇಂದ್ರ ಮಠಗಳಲ್ಲಿ ಪ್ರತಿಯೊಂದು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮತ್ತು ಮೂಲ ಮಠವಾದಂತಹ ಮಂತ್ರಾಲಯದಲ್ಲೂ ಕೂಡ ಮಹಾಮಂಗಳಾರತಿ ಆದ ನಂತರ ಈ ರಾಘವೇಂದ್ರ ಸ್ತೋತ್ರ ಪೂರ್ಣಬೋಧ ಸ್ತೋತ್ರವನ್ನು ಹೇಳ್ತಾರೆ ಫ್ರೆಂಡ್ಸ್ ಅಂದರೆ ಆ ಸ್ತೋತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ ಸ್ತೋತ್ರದ ಮಹಿಮೆ ಅಪಾರ ಈ ಸ್ತೋತ್ರ ರಚನೆಯಾಗಿದ್ದು ರಾಯರು ಬೃಂದಾವನಸ್ಥರಾಗ್ತಾರೆ ಗುರುರಾಯರು ಬೃಂದಾವನಸ್ಥರಾದಂತಹ ದಿನ ಅಪ್ಪಣ್ಣಾಚಾರ್ಯರು ಈ ಶ್ಲೋಕವನ್ನು ಹೇಳ್ತಾರೆ ಅಪ್ಪಣ್ಣಾಚಾರ್ಯರು ಇರೋ ಇರೋದಿಲ್ಲ ಆ ಒಂದು ಸ್ಥಳದಲ್ಲಿ ರಾಯರು ಬೃಂದಾವನಸ್ಥರಾಗುವಂತಹ ಟೈಮಲ್ಲಿ ಅಪ್ಪಣ್ಣಾಚಾರ್ಯರು ಇರಲಿಲ್ಲ ಅವರಿಗೆ ರಾಯರು ಬೃಂದಾವನಸ್ಥರಾಗ್ತಿರುವಂತಹ ಒಂದು ವಿಷಯ ತಿಳಿದು ಓಡಿ ಓಡಿ ಬರ್ತಾರೆ ಅಳ್ತಾ ಓಡಿ ಬರ್ತಾ ಇರ್ತಾರೆ ಈ ಶ್ಲೋಕವನ್ನು ಅವರಿಗೆ ಗೊತ್ತಿಲ್ಲದಿರೋ ಹಾಗೆ ಅವರ ಬಾಯಿಂದ ಈ ಶ್ಲೋಕ ರಚನೆ ಆಗುತ್ತೆ ಕೊನೆಗೆ ಈ ಶ್ಲೋಕವನ್ನು ಹೇಳ್ತಾ ಹೇಳ್ತಾ ರಾಯರು ಬೃಂದಾವನಸ್ಥರಾಗಿರುವಂತಹ ಸ್ಥಳಕ್ಕೆ ಬಂದು ನೋಡಿದರೆ ರಾಯರು ಅವರು ಬರೋಷ್ಟು ಒಳಗಾಗಿ ರಾಯರು ಬೃಂದಾವನಸ್ಥರಾಗ್ಬಿಟ್ಟಿರ್ತಾರೆ ಫ್ರೆಂಡ್ಸ್ ಆಗ ಅಪ್ಪಣಾಚಾರ್ಯರಿಗೆ ತುಂಬ ಬೇಜಾರಾಗುತ್ತೆ ನಿಮ್ಮನ್ನು ಕೊನೆ ಟೈ ಕೊನೆ ನಾನು ನಿಮ್ಮನ್ನು ನೋಡೋಕ್ಕಾಗಲಿಲ್ಲಲ್ಲ ಅಂತ ಅಪ್ಪಣಾಚಾರ್ಯರು ಅವ್ರಿಗೆ ಕೂತ್ಕೊಂಡಿರುವಾಗ ಅವರಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ ಅದೇನೆಂದರೆ ಸಾಕ್ಷಿ ಹಯಾಸ್ಯುತ್ರ ಹಿ ಅಂತ ಒಂದು ಅಶರೀರವಾಣಿ ಕೇಳಿಸುತ್ತೆ ಅದು ಬೇರೆ ಯಾರು ಹೇಳಿರೋದಲ್ಲ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಬೃಂದಾವನದ ಒಳಗಿಂದ ಹೇಳಿದಂತಹ ಒಂದು ಪದ ಸಾಕ್ಷಿ ಹಯಾ ಸೂತ್ರಹಿ ಈ ಶ್ಲೋಕದ ಕೊನೆಯಲ್ಲೂ ಕೂಡ ಆ ಪದವನ್ನು ಬಳಸಿದ್ದಾರೆ ಫ್ರೆಂಡ್ಸ್ ಹಾಗಾಗಿ ಈ ಶ್ಲೋಕದ ಮಹಿಮೆ ಅಪಾರ ಬನ್ನಿ ಹಾಗಿದ್ರೆ ಶ್ಲೋಕವನ್ನು ನೋಡೋಣ ನಾನು ಒಂದ್ಸರಿ ಹೇಳ್ಕೊಡ್ತೀನಿ ನಿಮಗೆ ನನ್ನ ಜೊತೆಗೆ ನೀವು ಹೇಳಿ ಒಂದು ನೋಟ್ಬುಕ್ ತಗೊಂಡು ಶ್ಲೋಕವನ್ನು ನೋಟ್ ಡೌನ್ ಮಾಡ್ಕೊಳ್ಳಿ ಪ್ರತಿದಿನ ಪಾರಾಯಣ ಮಾಡೋಕ್ಕಾಗಿಲ್ಲ ಅಂದರೂ ಗುರುವಾರನಾದರೂ ಶ್ಲೋಕವನ್ನು ಹೇಳಿ ಫ್ರೆಂಡ್ಸ್ ಫ್ರೆಂಡ್ಸ್ ನನ್ನ ಚಾನಲನ್ನು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಸೊ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಫ್ರೆಂಡ್ಸ್ ಬನ್ನಿ ಶ್ಲೋಕವನ್ನು ನೋಡ್ಕೊಂಡು ಬರೋಣ अथ श्रीराघवेन्द्रस्तोत्रम् श्रीपूर्णबोधगुरुतीर्थपयो विपारा कामारीमाक्ष विषमाक्षशिरः स्पृशन्ती पूर्वोत्तरामिततरङ्गचरत्सु हंस देवालिसेवितः पराङ्घ्रीपयो जलग्ना जीवेश भेदगुणपूर्तिजगत्सु सत्त्वा नीचोच्चनक्रगणै सहता दूर्वाद्यपती गिलैर्गुर राघवेन्द्र वाग्देवता करोतु श्री राघवेंद्र करो सकल प्रधाता स्वकंजय अघाद्रिसंवेदनदृष्टिवज्रः क्षमासुरेन्द्रोऽवतु मां सदायं श्रीराघवेन्द्रो हरिपादकञ्जनिषेवणा लब्धः समस्तसम्पत् देवस्वभावो दिविजद्रुमोयो मे सततं स भूयात् भव्यस्वरूपो भवदुःखतूला सङ्गाग्निचर्या सुखधैर्यशाली समस्तदुष्टग्रहनिग्रहेशो दुरत्ययोपप्लवसिन्धुसेतुः निरस्तदोषो निरवध्यवेषः प्रत्यर्थमुखत्वनिधानभाषः विद्वत्परिज्ञेयमहाविशेषो वाग्वैकरि निर्च्छितभव्यशेषः सन्तानसम्पत्परिशुद्धभक्तिविज्ञानवाग्देहसुपाठवादीन् दत्त्वा शरीरोत्तसमस्तदोषान् हत्वा सु नो

यत्पादकञ्जरजसपरिभूषिताङ्ग परिभूषिताङ्ग यत्पादपद्मपरिकीर्तनजीर्णवाचः तद्दर्शनं दुरितकाननदवभूतं सर्वतन्त्रस्वतन्त्रोऽसौ श्रीमद्वमतवर्धनः विजयेन्द्रकराब्जोत्तसुरीन्द्रवरपुत्रकः श्रीराघवेन्द्रो यतिराड् स्यादुभयापः ज्ञानभक्तिसुपुत्रार्युरुषः श्रीपुण्यवर्धनः प्रतिवादीजयस्वान्तभेदचिह्नादरो गुरुः सर्वद्यावीण्यो राघवेन्द्राते अक्षीश्रीशह सोपेक्षितपेक्षित प्रदाताघवेंद्रा विध्य दया दाक्षिण्यवैराग्यवाक्टवुकांक वा शापनुग्रहशक्तुराघवेंद्रा विध्य अज्ञान विस्मृति भ्रांति संशयापस्मृति क्षय तंद्राकंपववच कौंट्यमुकायचेन्द्रियोद्दव दोषास्तनाश माघवेंद्र प्रसाद तहा। ओम श्री गुरु राघवेन्द्रा नम्षाक्षरमंत्रत जपिता निष्टूर्ण संशय हंसुनः कायिजा दोषात्मात्मीय समुद्भवान् सर्वानपि गुरुरात्मवेत् इति कालत्रय नित्यं प्रार्थनां यः करोति सः इहमुत्राप्त सर्वेष्टमोदति नात्र संशयः अघम्य महिमा लोके राघवेन्द्रो महायशः श्रीमद्वमत दुग्धाभिचन्द्रो वतु सदा सर्वयात्रा फलाप्ते यथाशक्ति प्रदक्षिणं करोमि तव सिद्ध्यस्तरुन्धावनगत जलम् शिसादर्वतीर्थला सर्वाभीष्टा सिद्ध्यमस्कार कौम्य हम तव संकर्तनम वेदशास्त्राजान सिद्ध संसारे क्षयसागरे प्रकृति घादे सदा दुस्तरे नुरपमे कामादिभंगा कुले नाना विभ्रम दुर्भ्रमेमीत बयस्तोमादिपे नोत्कटे दुःखोत्कृष्ट विषय समुद्धर गुरो मामाग्न रूपं सधा राघवेंद्र गुरुस्तोत्रं यप्पटे भक्ति पूर्वकं तस्य कुष्ठादि रोगाणं निवृत्ति स्वरे भवेद् अंदोपि दिव्य दृष्टि स्यादेड मूकोपि वाक्पति पूर्णायुः पूर्ण संपत्ति जपाद् भवेत् यः पिबेत् जलमेतेन स्तोत्रेण वा तस्य कुक्षिकता दोष सर्वे नश्यन्ति तत्क्षणात् यदृन्दावनामासाद्यपङ्गुः कञ्जोऽपि वा जनः स्तोत्रेणानेन यः कुर्यात् प्रदक्षिणनमस्कृतिः स जङ्गालो भवेदेव गुरुराजप्रतादतः ಸೋಮಸೂರಪರಾಗೀ ಚ ಪುಷ್ಯಾರ್ಕಾ ಸಮಾಗಮೆ, ಯೋನೋತ್ತಮಿ ಸ್ತೋತ್ರ ಅಷ್ಟೋತ್ತರ ಶಂ ಜಪೇತ್ ಭೂತಪ್ರೇತಪಿಶಾೀಡಾಂ ತ ಜಾತೆ ಸ್ತೋತ್ರಸುಚ್ಚ ಗುರುವೃಂದಿ ದೀಪ ಸಂಯೋಜನಾ ಪುತ್ರಲಾಭೋ ಭ್ರೂವ परवादी जयो दिव्य जानभक्तियादिवर्धन सर्वाभीष्टा सिद्धि सन्नात्र कार्यचारिण न जायत स्रोत प्रभाव संशय यो भक्त गुरराघवरद्वन्वस्परम्पटे स्त्रो दिव्यद सदा नी भवत्भम किंचन किार्थ समृद्धि कमलानाथ प्रसोदयादिग्वित विभूतिरतालस्ि हया श्री श्रीराघवेन्द्रारे गुरुराज प्रसाद कृद स्त्रद दिव्यं श्रीमद्दप्पणारभिद पूज्याय रा पूज्याय राघवेन्द्राय सत्यधर्मरथाय च भजतां कल्पवृक्षाय न मतां कामदेनवे अ आपादिमौल्यपर्यन्तं गुरूणामाकृतिं स्मरेत् तेन विज्ञा प्रणश्यन्ती सिद्ध्यन्ती चामनोरथः दुर्वादिद्वान्तरवये वैष्णवेन्द्रीपरेन्दवे श्रीराघवेन्द्रगुरवे नमोऽत्यन्तदयाळवे मूकोऽपि यत्प्रसादेन नम मुकुन्दश्रय नायते राजराजा यतेरिक्तु राघवेन्द्रोत्तमाश्रये गुरु गुरुश्रीराघवेन्द्रः ऋत्वामहं शरणं गतः आयुरारोग्यमैश्वर्यं हत्वात्मं रक्षरक्षमां गुरु श्रीराघवेन्द्रः ऋत्वामहं शरणं गतः ज्ञानं भक्तिं वैराग्यं दत्त्वा तं रक्षारक्षमाम् इति श्रीमद्दप्पणाचार्यविरचितं श्रीराघवेन्द्रस्तोत्रं कृष्णार्पणमस्तु नोडिद्रेण्ड्स् ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೊಮ್ಮೆ ಹೇಳ್ತಿದ್ದೀನಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ವಾಚ್ ಮಾಡಿ ಫ್ರೆಂಡ್ಸ್ ಈ ಪೂರ್ಣಭೌಧ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ ಹೋಗಿ ಚೆಕ್ ಮಾಡಿ ದಯವಿಟ್ಟು ಎಲ್ಲ ಸ್ತೋತ್ರವನ್ನು ಪಾರಾಯಣ ಮಾಡಿ ರಾಯರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಫ್ರೆಂಡ್ಸ್ ನೆಕ್ಸ್ಟು ಮುಂದಿನ ಒಂದು ಒಳ್ಳೆಯ ವಿಡಿಯೋ ಒಂದಿಗೆ ನಾನು ನಿಮ್ಮ ನನ್ನ ಭೇಟಿ ಆಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್